ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, T20 World Cup cricket team India ಸಮಯದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಇನ್ನು ನಮ್ಮ ಟೀಮ್ ಇಂಡಿಯಾ ಜೂನ್ 5ನೇ ತಾರೀಕು ಐರ್ಲೆಂಡ್ ವಿರುದ್ಧ ಮೊದಲ ಪಂದ್ಯ ಆಡ್ತಿದೆ. ಬಟ್ ಪಾಕಿಸ್ತಾನ ವಿರುದ್ಧ ಜೂನ್ 9ನೇ ತಾರೀಕು ನಾವು ಎರಡನೇ ಪಂದ್ಯ ಆಡ್ತೀವಿ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಈ ಒಂದು ಟೈಮಿಂಗ್ಸ್ ಕೂಡ ಈಗ ಚೇಂಜ್ ಆಗಿದೆ. ಹಾಗಾದರೆ ನಮ್ಮ ಟೀಮ್ ಇಂಡಿಯಾ ಯಾವ ಟೈಮ್ನಲ್ಲಿ ಯಾವಾಗ ಪಂದ್ಯ ಆಡ್ತಂತ ಅಂತ ಕೇಳಿದ್ರೆ ನೋಡ್ಬೋದು. ಇದೀಗ ಏನಪ್ಪ ಅಂದರೆ ಅಫಿಷಿಯಲ್ ಆಗಿ ಈ ಒಂದು ಮಾಹಿತಿ ಬಂದಿದೆ. ಇನ್ನು ಜೂನ್ನಿಂದ ಇದೀಗ T20 world ಕಪ್ನ ಹಬ್ಬ ನಡೀತಿದೆ. ಹೀಗಾಗಿ ವರ್ಲ್ಡ್ ಕಪ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಈಗ ಒಟ್ಟಾರೆಯಾಗಿ 4 ಪಂದ್ಯ ಆಡುತ್ತೆ. ಇನ್ನು ಈ 4 ಪಂದ್ಯಗಳು ಯಾವಾಗ ನಡೆಯುತ್ತೆ ಅಂತಂದರೆ ಟೈಮಿಂಗ್ ನೋಡೋದಾದರೆ ನೀವು ನೋಡ್ಬೋದು. All matches of Team India in the 2024 T20 World Cup will begin at 8:30 PM IST ಅಂತಿದೆ. ಅಂದರೆ ನಮ್ಮ ಟೀಮ್ ಇಂಡಿಯಾ ಈಗ ನೈಟ್ 8 ಗಂಟೆಗೆ ಅಂದರೆ 8:30ಕ್ಕೆ ಈ ಒಂದು ಟೂರ್ನಮೆಂಟ್ ಆಡುತ್ತೆ. ಅಂದರೆ ನಾವು 4 ಪಂದ್ಯಗಳು ಕೂಡ ಇದೀಗ 8:30ಕ್ಕೆ ನಡೀತಿದ್ದಾವೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಟೀಮ್ ಇಂಡಿಯಾ ಸಮಯದಲ್ಲಿ ಆಯಿತು ದೊಡ್ಡ ಬದಲಾವಣೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.